1.5 ವರ್ಷ ಇರುವಾಗ ದಿಯಾ ಫಾತಿಮಾ ಅಂತ ಒಂದು ಮಗು ಮಿಸ್ ಆಗುತ್ತೆ. ಎಲ್ಲರೂ ಕೂಡ ಇವಾಗ ಕೇಳಿರ್ಬೋದು, ಕೇರಳದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರುವಂಥದ್ದು ದಿಯಾ ಫಾತಿಮಾ ಅನ್ನೋ ಒಂದು ಮಗುವಿನ ಮಿಸ್ಸಿಂಗ್ ಕೇಸ್. ಇವಾಗ ಒಂದು 10 ವರ್ಷ ಆಗಿರ್ಬೋದು ಆ ಒಂದು ಮಗು ಮಿಸ್ ಆಗಿ. ವಿಡಿಯೋ ವೈರಲ್ ಆಗಿತ್ತು ಈ ಒಂದು ವಿಡಿಯೋ. ಆ ಒಂದು ವಿಡಿಯೋ ವೈರಲ್ ಆದಾಗ ಕೇರಳದ ಜನಸಮೂಹ ಎಲ್ಲರೂ ಕೂಡ ಅದು ದಿಯಾ ಫಾತಿಮಾ ಅಂತ ತಿಳ್ಕೊಂಡ್ರು, ದಿಯಾ ಫಾತಿಮಾ ಆಗಿರ್ಬಹುದು ಅಂತ. ಅದರ ಬಗ್ಗೆ ಜಾಸ್ತಿ ಆಗಿ ಚರ್ಚೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೇಸ್ನ ಹಿಂದೆನೆ ಜಾಸ್ತಿ ಓಡಾಡೋಕೆ ಸ್ಟಾರ್ಟ್ ಮಾಡಿದ್ರು. ಈ ಒಂದು ಹುಡುಗಿನ ದಿಯಾ ಫಾತಿಮಾ ಅನ್ನೋದು ಎಲ್ರಿಗೂ ಕೂಡ ಒಂಥರ ಸಂಶಯ ಬರೋಕೆ ಸ್ಟಾರ್ಟ್ ಆಯ್ತು. ದಿಯಾ ಫಾತಿಮಾ ಹೇಗೆ ಮಿಸ್ ಆದ್ಲು ಅಂದ್ರೆ, 1.5 ವರ್ಷ ಇರುವಾಗ ಮನೆಯ ಜಗಳಿಯಲ್ಲಿ ಆಟ ಆಡ್ತಾ ಇದ್ಲು. ದಿಯಾ ಫಾತಿಮಾಲ ತಾಯಿ ನೆಂಟರು ಮನೆಗೆ ಬಂದಿದ್ದಾರೆ ಅಂತ ಅವರಿಗೋಸ್ಕರ ಕುಕ್ ಮಾಡೋಕೆ ಹೋಗಿದ್ರು. ಒಂದು 10 ನಿಮಿಷದಲ್ಲಿ ದಿಯಾ ಫಾತಿಮಾ ಜಗಳಿಯಲ್ಲಿ ಕಾಣೋದಿಲ್ಲ. ಎಲ್ಲಿ ಹೋದ್ಲು ದಿಯಾ ಫಾತಿಮಾ? ಊರಿನವರು ಇಡೀ ಸುತ್ತಾಡಿದ್ರು ಕೂಡ ಯಾವ ಸುತ್ತಲಿನಲ್ಲೂ ಕೂಡ ದಿಯಾ ಫಾತಿಮಾ ಇರೋದಿಲ್ಲ. 1.5 ವರ್ಷದ ಮಗು 4 ಕಿಲೋಮೀಟರ್, 1.5 ಕಿಲೋಮೀಟರ್ ಹತ್ತಿರದಲ್ಲಿರುವಂತಹ ನದಿಯಲ್ಲಿ ಹೋಗಿದೆ ಅಂತ ಹೇಳಿದ್ರು. ಆ ಒಂದು ನೀರಿನಲ್ಲಿ ಮುಳುಗಿ, ಆ ಒಂದು ಸಮಯದಲ್ಲಿ ಮಳೆ ಕೂಡ ಬರ್ತಾ ಇತ್ತು, ನೀರಿನಲ್ಲಿ ಹೋಗಿರ್ಬೋದು. ಎಲ್ಲರೂ ಕೂಡ ಅನುಮಾನಸ್ಥವಾಗಿ ಅಲ್ಲಿ ಹೇಳೋಕೆ ಸ್ಟಾರ್ಟ್ ಮಾಡಿದ್ರು. ಎಷ್ಟೆಲ್ಲ ನೀರಿನಲ್ಲಿ ಹುಡುಕಿದ್ರು ಕೂಡ ದಿಯಾ ಫಾತಿಮಾ ಸಿಗ್ಲಿಲ್ಲ. ಕೆಲವರಂತೂ ದಿಯಾ ಫಾತಿಮಾ ಮರಣ ಹೊಂದಿದ್ದಾಳೆ ಅಂತ ಹೇಳಿದ್ರು. ಇನ್ನು ಕೆಲವರು ದಿಯಾ ಫಾತಿಮಾಲನ ಯಾರೋ ಎತ್ಕೊಂಡು ಹೋಗಿದ್ದಾರೆ ಅಂತ ಅನುಮಾನ ಬರುತ್ತೆ. ಆದ್ರೆ ದಿಯಾ ಫಾತಿಮಾಲ ತಾಯಿ ಪ್ರತಿಯೊಂದು ನಿಮಿಷನೂ ದಿಯಾ ಫಾತಿಮಾ ಹಾಕಿರುವಂತಹ ಡ್ರೆಸ್ ಅನ್ನೆಲ್ಲ ಇಟ್ಕೊಂಡು ಪ್ರತಿ ನಿಮಿಷನೂ ಇವತ್ತು ಬರ್ತಾಳೆ, ನಾಳೆ ಬರ್ತಾಳೆ ಅಂತ ಒಂದೊಂದು ನಿಮಿಷನೂ ಕಾಯ್ತಾ ಕಾಯ್ತಾ ಮಗುವಿಗೋಸ್ಕರ ಕೂತ್ಕೊಂಡಿದ್ದಾರೆ. ಆ ಒಂದು ವೈರಲ್ ಆಗಿರುವಂತಹ ಒಂದು ಹುಡುಗಿಯ ವಿಡಿಯೋ ನೋಡಿರುವಾಗ ಜನಸಮೂಹ ಅಂತೂ ಅದು ದಿಯಾ ಫಾತಿಮಾ ಅಂತ ಕನ್ಫರ್ಮ್ ಮಾಡಿತ್ತು. ಆ ದಿಯಾ ಫಾತಿಮಾಲ ತಾಯಿಗೆ ಪುನಃ ಒಂದು ಮನಸ್ಸಿಗೆ ಸಮಾಧಾನ, ನನ್ನ ಮಗಳು ಇವತ್ತು ಬರ್ತಾಳೆ, ನಾಳೆ ಬರ್ತಾಳೆ ಅನ್ನೋ ನಂಬಿಕೆ. ಎಲ್ಲ ದೇವರ ಬಳಿ ಹರಕೆನೂ ಹೊತ್ತಿದ್ದಾರೆ. ರಾತ್ರಿ ಹಗಲು ಕೂಗ್ತಾ ಕೂಗ್ತಾ ಪ್ರಾರ್ಥನೆ ಮಾಡ್ತಾಳೆ, ಇವತ್ತಲ್ಲ ನಾಳೆ ನನ್ನ ಮಗಳು ಸಿಗ್ತಾಳೆ ಅನ್ನೋ ಒಂದು ನಂಬಿಕೆ. ಈ ಒಂದು ವೈರಲ್ ಆಗಿರುವಂಥ ವಿಡಿಯೋ ದಿಯಾ ಫಾತಿಮಾಲ ತಾಯಿಯ ಮನಸ್ಸಿಗೆ ತುಂಬ ಖುಷಿ ಕೊಟ್ಟಿತ್ತು. ಹೀಗೆ ತನ್ನ ಮಗಳಾಗಿರಬಹುದು ಅಂತ ಇಡೀ ಜನಸಮೂಹ ಆಕೆಯ ಬಳಿ ಹೇಳುವಾಗ ಆಕೆ ಅದರ ಬಗ್ಗೆ ಜಾಸ್ತಿಯಾಗಿ ಆ ಒಂದು ಕೇಸ್ನ ಬಗ್ಗೆ ಹಿಂದೆ ಹೋಗಿದ್ರು. ಆ ಕೇಸ್ನ ಹಿಂದೆ ಹೋದಾಗನೇ ದಿಯಾ ಫಾತಿಮಾಲ ತಾಯಿ ಮತ್ತು ಜನಸಮೂಹ ಆ ಮಗುವಿನ DNA test ಮಾಡೋಕ್ಕೆ ಹೇಳುತ್ತೆ. DNA test ಮಾಡೋದಷ್ಟು ಈಸಿ ಅಲ್ಲ. ಪೊಲೀಸ್ ಕೇಸ್ ಆಗಬೇಕು, ಅದರಿಂದ ಕೋರ್ಟಿಗೆ ಹೋಗಿ ಕೋರ್ಟಿಂದ ಪರ್ಮಿಷನ್ ಎಲ್ಲ ತೆಗೆದ ನಂತರವೇ DNA test ಮಾಡೋಕ್ಕಾಗೋದು. ಅದು ಕೂಡ ಆ ಮಗುನ ಜೊತೆ ಯಾರಿದ್ದಾರೋ ಅವರ ಪರ್ಮಿಷನ್ ಕೂಡ ಬೇಕು ಆ ಮಗುವಿನ DNA test ಮಾಡೋಕ್ಕೆ. ಅದು ಕೂಡ ಕಷ್ಟ ಇದೆ. ಇಡೀ ಕೇರಳದ ಜನತೆ ಅಲ್ಲಿ ಆ ಒಂದು ಮಗುವಿನ ಹಿಂದೆನೆ ಬಿದ್ದರು. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಆ ಒಂದು ತಾಯಿಯ ಮಗಳನ್ನ ಸಿಗಬೇಕು ಅನ್ನೋ ಒಂದೇ ಒಂದು ಹಠ, ಒಂದೇ ಒಂದು ಮಾತ್ರ ಆ ಜನರಿಗಿತ್ತು. ಎಲ್ಲ ಅನಾಥಾಶ್ರಮಗಳಿಗೆ ಭೇಟಿ ಕೊಡ್ತಾರೆ. ಆದರೆ ಒಂದು ತಾಯಿ ಒಂದು ಅನಾಥಾಶ್ರಮದಲ್ಲಿರುವಂಥ ಒಂದು ವಾರ್ಡನ್ ತಕ್ಷಣ ಒಂದು ವ್ಲಾಗರ್ಗೆ ಕಾಲ್ ಮಾಡ್ತಾರೆ, 10 ವರ್ಷದ ಮುಂಚೆ 1.5 ವರ್ಷದ ಹೆಣ್ಣು ಮಗು ಇಲ್ಲಿಗೆ ಬಂದಿತ್ತು ಅಂತ.
ಹಾಗಾಗಿ ಆ ಒಂದು ತಾಯಿಯನ್ನ ಆ ಒಂದು ಅನಾಥಾಶ್ರಮವನ್ನ ಬೆನ್ನಟ್ಟಿ ಹೋದಾಗ ಅಲ್ಲಿ ಯಾರು ಕೂಡ ಇರಲಿಲ್ಲ. ಫೋನ್ ಮಾಡಿದವರು ಯಾರು ಅಂತ ನೋಡುವಾಗ ಅವರ ಮನೆ ಕೂಡ ಸರ್ಚ್ ಮಾಡುವಾಗ ಆ ಮನೆ ಕೂಡ ಬೀಗಾಗಿತ್ತು. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಹೋದಾಗ ಮತ್ತೆ ಮತ್ತೆ ವಿಷಯ ಸಿಕ್ಕಿತು, ಇದೊಂದು ದೊಡ್ಡ ಮಾಫಿಯಾ ಇದೆ, ಭಿಕ್ಷಾಟನೆ ಮಾಡುವ ಮಾಫಿಯಾ ಇದೆ, ಮಗುವನ್ನ ಹೆತ್ಕೊಂಡು ತಾಯಂದಿರು ಭಿಕ್ಷಾಟನೆ ಮಾಡೋದು, ಆ ನಂತರ ಅವರಿಗೆ ಒಂದು ವಯಸ್ಸು ಅಂತ ಆದಾಗ ಅವರನ್ನ ಬಿಸಾಡಿ ಹೋಗೋದು, ಇಂಥ ಒಂದು ಮಾಫಿಯಾ ಇವಾಗ ನಡೀತಾ ಇದೆ. ಈ ಒಂದು ಮಾಫಿಯಾಗೆ ಪೊಲೀಸರೇ ಭಯ ಪಡ್ತಾ ಇದ್ದಾರೆ, ಪೊಲೀಸರೇ ಈ ಒಂದು ಮಾಫಿಯಾವನ್ನ ಹಿಡೀಲಿಕ್ಕೆ ಭಯ ಪಡ್ತಾ ಇದ್ದಾರೆ ಅನ್ನೋವಾಗ ನಾವೇ ಥಿಂಕ್ ಮಾಡಬೇಕಾಗುತ್ತೆ, ಎಷ್ಟು ಸಮಾಜ ಕೆಟ್ಟದಾಗಿದೆ, ಆ ಮಾಫಿಯಾ ಎಷ್ಟು ಡೇಂಜರ್ ಆಗಿರಬೇಕು ಅಂತ. ಯಾಕೆಂದ್ರೆ ಅದೊಂದು ಗ್ಯಾಂಗ್ ಆಗಿರುತ್ತೆ, ಅದರ ಹಿಂದೆ ದೊಡ್ಡ ದೊಡ್ಡ ಜನರ ಕೈವಾಡ ಕೂಡ ಇತ್ತು. ಕೇರಳ ಕೊಚ್ಚಿಯಲ್ಲಿ ನೀವು ಹೋಗಿದ್ರೆ ನೋಡ್ಬೋದು, ಎಡಪಲ್ಲಿಯಲ್ಲಿ ಒಂದು ಮಗುನ ಹಿಡ್ಕೊಂಡು ಎಷ್ಟೋ ತಾಯಂದಿರು ಭಿಕ್ಷಾಟನೆ ಮಾಡ್ತಾರೆ, ಎಷ್ಟು ಮಕ್ಕಳು ಕೂಡ ಇದ್ದಾರೆ ಅದರ ಜೊತೆ ಮಕ್ಕಳನ್ನ ಹಿಡ್ಕೊಂಡು ಭಿಕ್ಷಾಟನೆ ಮಾಡೋದು. ನಮ್ಮಂತ ತಾಯಂದಿರು ಏನ್ ಮಾಡ್ತಾರೆ ಅಂದ್ರೆ, ಆ ಮಗುನ ತಾಯಿ ಎತ್ಕೊಂಡು ಬರೋ ಕಷ್ಟವನ್ನ ನೋಡೋಕ್ಕಾಗದೆ ನಾವು ಒಂದು 10 ರೂಪಾಯಿ 20 ರೂಪಾಯಿ ಕೊಡ್ತೀವಿ. ಇವಾಗ ನನ್ಗನ್ಸುತ್ತೆ ನಾವು ಅದು ಮಾಡಿರೋದು ದೊಡ್ಡ ತಪ್ಪು ಅಂತ. ಯಾಕಂದ್ರೆ ಎಷ್ಟೋ ಮಕ್ಕಳು ಮಿಸ್ ಆಗಿದ್ದಾರೆ ಭಿಕ್ಷಾಟನೆ ಆಸೆಯಿಂದ. ಭಿಕ್ಷಾಟನೆ ಯಾಚನೆ ಆಡಿ ಆಡಿ ಕೋಟ್ಯಾಧೀಶರಾದವರು ಕೂಡ ಇದ್ದಾರೆ ಅನ್ನೋದು ಒಬ್ಬೊಬ್ಬರಿಗೆ ಸಿಕ್ಕಿರುವಂತಹ ಇನ್ಫಾರ್ಮೇಶನ್. ಇದನ್ನೆಲ್ಲ ನೋಡುವಾಗ ನಮ್ಮ ಮಕ್ಕಳನ್ನ ನಾವು ಕೇರ್ ಮಾಡ್ಬೇಕಾಗುತ್ತೆ. ನಮ್ಮ ಮಕ್ಕಳು ಮಿಸ್ ಆದ ನಂತರ ನಮ್ಮ ಮಕ್ಕಳು ತಿರುಗಿ ಸಿಗೋಕೆ ತುಂಬಾ ಕಷ್ಟ ಇದೆ. ಯಾಕಂದ್ರೆ ಯಾವ ಪೊಲೀಸ್ ಕೂಡ ಸಪೋರ್ಟ್ ಮಾಡೋದಿಲ್ಲ, ಆ ಒಂದು ಗ್ಯಾಂಗ್ಗೆ ಸಪೋರ್ಟ್ ಇರುತ್ತೆ ಅನ್ನೋದು, ಮಕ್ಕಳ ಮಾಫಿಯಾದಿಂದ ಪೊಲೀಸರಿಗೂ ಕೂಡ ಜೀವ ಭಯ ಇದೆ ಅನ್ನೋದು ಜನಸಾಮಾನ್ಯರು ಇವಾಗ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಅಲ್ಲಲ್ಲಿ ಇವಾಗ ನಮ್ಮ ಮಂಗಳೂರಿನಲ್ಲಿ ಆಗಿರ್ಬೋದು, ಅಲ್ಲಿ ಇವಾಗ ಮಕ್ಕಳನ್ನ ಕರ್ಕೊಂಡು ಬಂದು ಭಿಕ್ಷಾಟನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂಥವರಿಗೆ ಭಿಕ್ಷೆ ಕೊಡಬೇಡಿ. ಇದರಿಂದ ಎಷ್ಟೋ ಕಾಣೆಯಾದ ಮಕ್ಕಳ ತಾಯಿಯರ ಶಾಪ ಕೂಡ ಇರುತ್ತೆ. ನಾವು ಅವರ ಕಣ್ಣೀರಿನ ನೀರಿನ ಪಾಪಗಳು ಕೂಡ ನಾವು ತೊಳೆಯಬೇಕಾಗುತ್ತೆ. ಕೂಡ ಇದರ ಬಗ್ಗೆ ಮೊದಲು ಗೊತ್ತಿಲ್ಲದೆ ಮಕ್ಕಳಿದ್ದಾರೆ ತಾಯಿ ಅಂತ ಪಾಪ ಅಂತ ಅನ್ಸ್ಕೊಂಡಿದ್ದೆ. ಬಟ್ ಇವಾಗ ನನಗೆ ಅವರ ಬಗ್ಗೆ ತಿಳ್ಕೊವಾಗ ಕೋಪ ಬರುತ್ತೆ. ನಾವು ಬೀಚ್, ದರ್ಗಾ, ಉಲ್ಲಾಲಿಗೆಲ್ಲ ಹೋಗ್ತೀವಿ, ಆದ್ರೆ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಕಡಿಮೆ ಇರುತ್ತೆ ಕೆಲವು ತಾಯಂದಿರಿಗೆ. ಎಲ್ರು ಅಂತ ನಾನು ಹೇಳೋದಿಲ್ಲ. ಅಂತ ತಾಯಂದ್ರು ದಯವಿಟ್ಟು ಮಕ್ಕಳನ್ನ ಒಂದು ಕಣ್ಣು ಇಡಿ. ಯಾಕಂದ್ರೆ ಒಂದ್ಸಲ ಮಕ್ಕಳು ಮಿಸ್ ಆದ ನಂತರ ನಾವು ಬೇಸರ ಪಟ್ಟು ಪ್ರಯೋಜನನೇ ಇಲ್ಲ. ಕೆಲವರಿಗೆ ಮಕ್ಕಳು ಸಿಗ್ಬೋದು ಲಕ್ಲಿ, ಇನ್ನು ಕೆಲವರಿಗೆ ಮಗು ಸಿಗೋದಿಲ್ಲ. ಇನ್ನು ಕೆಲವರ ಮಕ್ಕಳನ್ನ ಸಾರ್ವಜನಿಕರೇ ಹಿಡಿದು ತಂದಿರೋದು ಕೂಡ ಇದೆ. ನನಗೆ ಇವಾಗ ಒಂದೊಂದು ನಿಮಿಷನೂ ಮಕ್ಕಳ ವಿಷಯದಲ್ಲಿ ಭಯ ಆಗ್ತಾ ಇದೆ. ಇಂತಹ ಮಾಫಿಯಾ, ಇಂತಹ ಭಿಕ್ಷಾಟನೆ ಮಾಫಿಯಾ ಅನ್ನೋ ಒಂದು ಗ್ಯಾಂಗ್ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಇದನ್ನು ಯಾರು ಕೂಡ ಬ್ಯಾನ್ ಮಾಡ್ತಾ ಇಲ್ಲ. ಯಾಕಂದ್ರೆ ಆಲ್ರೆಡಿ ಹೇಳಿದೆ, ಇದೊಂದು ದೊಡ್ಡ ಮಾಫಿಯಾ ಆಗಿರುತ್ತೆ. ಇದರಿಂದ ಪೊಲೀಸರಿಗೆ ಕೂಡ ಅವರಿಂದ ಜೀವ ಭಯ ಇದೆ ಅಂತ. ಸೊ ನೀವೇ ಕೇರ್ಫುಲ್ ಆಗಿರಿ, ನಮ್ಮ ಮಕ್ಕಳನ್ನ ನಾವೇ ಜಾಗ್ರತೆ ಮಾಡೋಣ. ಹಾಗೇನೆ ದಿಯಾ ಫಾತಿಮಾಲನ್ನ ಸಿಗೋಕ್ಕೋಸ್ಕರ ನಾವು ಕೂಡ ಸಪೋರ್ಟ್ ಮಾಡೋಣ. ಆ ಮಗು ಸಿಕ್ಕೇ ಸಿಗುತ್ತೆ ಅನ್ನೋ ನನಗೂ ಕೂಡ ನಂಬಿಕೆ ಇದೆ. ಬೆಳಗ್ಗೆ ಎದ್ದ ತಕ್ಷಣ ನೋಡೋ ನ್ಯೂಸ್ ಅಂದ್ರೆ ನಾನು ದಿಯಾ ಫಾತಿಮದ್ದು.
ಏನಾಯಿತು ದಿಯಾ ಫಾತಿಮಾ ವಿಷಯ, ದಿಯಾ ಫಾತಿಮಾ ಸಿಕ್ಕಿದ್ಲಾ ಅಂತ. ಸಿಕ್ಕಿದರೆ ನಾನು ಕೂಡ ಅಷ್ಟೇ, ನಾನು ಕೂಡ ಇವಾಗ ದಿಯಾ ಫಾತಿಮಾಗೋಸ್ಕರ ತುಂಬ ತುಂಬ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಯಾಕೆಂದರೆ ಆ ತಾಯಿಯ ನೋವು, ಆ ತಾಯಿಯ ಒಂದು ಪರಿಸ್ಥಿತಿ ಇನ್ನೊಂದು ತಾಯಿಗೆ ಮಾತ್ರನೇ ಗೊತ್ತಾಗೋದು. ನಮ್ಮ ಸಣ್ಣ ಮಕ್ಕಳಿದ್ರೆ ಆ ಒಂದು ಮಗುವಿಗೆ ಒಂದು ಸಣ್ಣ ಒಂದು ರಕ್ತ ಬರೋದು ನಮಗೆ ನೋಡೋಕ್ಕಾಗಲ್ಲ. ಅಂಥದ್ರಲ್ಲಿ ಆ ಒಂದು ತಾಯಿಯ ಮಗು ಮಿಸ್ ಆಗಿದೆ ಅನ್ನೋವಾಗ ಆ ತಾಯಿಯ ಪರಿಸ್ಥಿತಿ ಒಂದ್ಸಲ ಆಲೋಚಿಸಿ. ಎಲ್ಲರೂ ಕೂಡ ದಿಯಾ ಫಾತಿಮಲಿಗೋಸ್ಕರ ನೀವು ನಂಬಿದಂಥ ದೇವರ ಹತ್ರ ಆ ಮಗುವಿಗೋಸ್ಕರ, ಆ ತಾಯಿಗೋಸ್ಕರ ಪ್ರಾರ್ಥನೆ ಮಾಡಿ. ಖಂಡಿತವಾಗ್ಲೂ ಆ ಮಗು ಸಿಕ್ಕೇ ಸಿಗುತ್ತೆ ಅನ್ನೋ 100% ನನಗೆ ನಂಬಿಕೆ ಇದೆ. Thank you.